ಹಲೋ ಫ್ರೆಂಡ್ಸ್, ಇವತ್ತು ನಾವು ನೋಡೋಣ ನಮ್ಮ ಚಾನಲ್ನಲ್ಲಿ ಗಿಣ್ಣು ಪಾಯಸ ಜೊತೆಗೆ ಗಿಣ್ಣುನ ಹೇಗೆ ಮಾಡೋದು ಅಂತ. ಗಿಣ್ಣು ಚಪಾತಿ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ನಾ ಹಾಗೆ ತಿಂತೀನಿ ಅಂತಂದರೂ ಆರಾಮ್ಸೆ ಖಾಲಿ ಮಾಡ್ಬೋದು. ನನಗಂತೂ ಗಿಣ್ಣು ಅಂದರೆ ತುಂಬ ಫೇವ್ರೇಟು. ಬಟ್ ನಮ್ಮ ಮನೆಯಲ್ಲಿ ಹಸು ಸಾಕಿಲ್ಲ, ಯಾರಾದರೂ ಗೀಪ್ ಕೊಡ್ತಾರಾ ಅಂತ ವೆಯ್ಟ್ ಮಾಡ್ತಾಯಿನಿ. ಆ್ಯಕ್ಚುಲಾಗಿ ಬೇಕ್ರಿಗಳಲ್ಲಿ ಗಿಣ್ಣು ಮಾಡ್ಕೊಳ್ಳಿಕ್ಕೆ ಅಂತ ಪೌಡರ್ ಕೂಡ ಸಿಗುತ್ತೆ. ಬಟ್ ನ್ಯಾಚುರಲಾಗಿ ಬರೋವಂಥ ಗಿಣ್ಣುಗೂ ಪೌಡರಲ್ಲಿ ಮಾಡೋವಂಥ ಗಿಣ್ಣುಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ನಿಮ್ಗೆ ಯಾರಿಗಾದ್ರೂ ಗಿಣ್ಣು ಮಾಡೋದು ಹೊಸದಾಗಿದ್ದರೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನೀವು ಕೂಡ ಕಲ್ತ್ಕೊಳ್ಳಿ, ಮನೆಯಲ್ಲಿ ಮಾಡ್ಕೊತೀನಿ. ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಹೊಸದಾಗಿ ಯಾರ್ದು ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನಾನು ಈ ಚಾನಲ್ನಲ್ಲಿ ಇವತ್ತು ಗಿಣ್ಣು ಪಾಯಸನೂ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಚಪಾತಿ ಹಿಟ್ಟನ್ನು ಕಲಸಿಟ್ಟೆ, ಅದೊಂದು 15 ಮಿನಿಟ್ಸ್ ನೆಂದರೆ ಸಾಕು, ತುಂಬ ಸಾಫ್ಟಾಗಿ ಚಪಾತಿ ಬರುತ್ತೆ. ಚಪಾತಿ ಕಲಸುವಾಗಲೇ ನೀವು ಉಪ್ಪು ಹಾಕ್ಕೊಂಬಿಡಿ, ಇಲ್ಲ ಅಂತಂದರೆ ಆಮೇಲೆ ಹಾಕ್ಕೊಂಡ್ರೆ ಅದು ರುಚಿ ಬರೋದಿಲ್ಲ. ಸೊ ಅದಾದಮೇಲೆ ನಾನು ಚಪಾತಿ ಮಾಡಿಕೊಂಡೆ. ನಿಮಗೆ ಚಪಾತಿ ಮಾಡೋದೇನು ಹೇಳೋ ಅಂಥ ಅವಶ್ಯಕತೆ ಇಲ್ಲ. ನಾವು ಅಂಗಡಿಯಿಂದ ತಂದಿದ್ದ ಹಿಟ್ಟಲ್ಲಿ ಚಪಾತಿ ಮಾಡೋದಿಲ್ಲ. ಮನೆಗೆ ಗೋಧಿ ತೊಗೊಂಡು ಬಂದು ಆ ಗೋಧಿನ ತೊಳೆದು ಒಣಗಿಸಿ ಅದಾದಮೇಲೆ ಹಿಟ್ಟು ಮಿಲ್ಲಿಗೆ ಹಾಕಿಸಿ ತಂದಿರುವಂಥ ಹಿಟ್ಟನ್ನು ಒಂದು ಸಲ ಜಾಡಿ ಹಿಡಿದು ಅದಾದಮೇಲೆ ಚಪಾತಿ ಮಾಡೋದು. ಚಪಾತಿ ಅಂತೂ ಸಖತ್ತು ಸಾಫ್ಟಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಅದರಲ್ಲೂ ಒಂದು ಸಲ ಗೋಧಿನ ತೊಳೆದು ಹಾಕಿದ್ರೆ ನಮಗೆ ಕ್ಲೀನಿನೆಸ್ ಆಗಿರುತ್ತೆ. ನಾವು ಅಂಗಡಿಯಿಂದ ಹಿಟ್ಟನ್ನು ತರಿಸ್ಬೋದು, ಅದರಲ್ಲೂ ಕೂಡ ಸಾಫ್ಟಾಗಿ ಬರುತ್ತೆ. ಆದರೆ ಹಿಟ್ಟನ್ನು ಅವರು ಯಾವ ರೀತಿ ಮಾಡಿರ್ತಾರೆ ಅನ್ನೋದು ನಾವು ಕಣ್ಣಾರೆ ನೋಡಿರೋದಿಲ್ಲ ಅಲ್ವಾ. ಸೊ ನಾವೇ ಹಿಟ್ಟನ್ನು ಗೋಧಿ ತೊಗೊಂಬಂದು ಹಿಟ್ಟನ್ನು ಬಿಡಿಸ್ಕೊಂಡು ತಿನ್ನೋದ್ರಿಂದ ನಮಗೊಂದು ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ಥರ ಅಂಗಡಿಯಿಂದ ಹಿಟ್ಟು ತರೋವಂಥ ಅಭ್ಯಾಸ ಇದ್ದರೆ ದಯವಿಟ್ಟು ಆ ಅಭ್ಯಾಸನ ನಿಲ್ಲಿಸಿ. ಜಾಸ್ತಿ ಏನು ಟೈಮ್ ಆಗೋದಿಲ್ಲ. ಒಂದು 5-10 kg ಒಟ್ಟಿಗೆ ಗೋಧಿನ ತೊಗೊಂಡು ಬಂದು ಒಂದು ಸಲ ತೊಳೆದು ಒಂದು ವಾರದ ಮಟ್ಟಿಗೆ ಒಣಗಾಕಿ ಅದು ಚೆನ್ನಾಗಿ ಒಣಗಿದೆ ಅಂತ ಅನ್ನಿಸ್ದಾಗ ಒಂದು ಸಲ ಏನಾದರೂ ಧೂಳು ಬಿದ್ದಿದೆಯಾ ಅಂತ ಚೆಕ್ ಮಾಡಿ ಹಿಟ್ಟು ಮಾಡಿಸಿ ಅದಾದಮೇಲೆ ಮನೆಗೆ ತೊಗೊಂಡು ಬಂದು ಒಂದು ಸಲ ಜಾಡಿ ಇಟ್ಕೊಂಡ್ರೆ ಮುಗೀತು. ಏನಿಲ್ಲ ಅಂತಂದರೂ ಒಂದು ತಿಂಗಳು 1.5 ತಿಂಗಳು ಆರಾಮ್ಸೆ ಹಿಟ್ಟು ಬರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಅಂಗಡಿಯಿಂದ ತರೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದರೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ನಮಗೆ ಸ್ವಲ್ಪ ಎಕ್ಸರ್ಸೈಸ್ ಆದಂಗೂ ಕೂಡ ಇರುತ್ತೆ. ನಾನು ಈಗಾಗಲೇ ಹೇಳಿದಂಗೆ ನಾವು ಮನೆ ಕೆಲಸದ ಮಧ್ಯೆ ಎಕ್ಸರ್ಸೈಸ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಈ ರೀತಿ ಕೆಲಸ ಮಾಡೋದ್ರಿಂದ ಬಗ್ಗಿ ಎದ್ದು ಮಾಡ್ತೀವಲ್ವ, ಸೊ ಆಟೋಮೆಟಿಕಲಿ ಅದು ಎಕ್ಸರ್ಸೈಸ್ ಆಗುತ್ತೆ. ಚಪಾತಿ ಮಾಡಿದ್ದಾಯಿತು. ಇವಾಗ ಗಿಣ್ಣು ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಕೆಂಪಕ್ಕಿನ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಹೇಗೆ ಅಂತಂದರೆ ಈಗ ಆಲ್ರೆಡಿ ಅದು ಕೆಂಪಕ್ಕಿ ಮುಟ್ಟಿದ್ರೆ ಸ್ವಲ್ಪ ಕೈಗೆ ಸುಡಬೇಕು, ಇಲ್ಲಾಂದರೆ ಅಕ್ಕಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಕೂಡ ಫ್ರೈ ಮಾಡಿ ಅದು ತಣ್ಣಗಾದ್ಮೇಲೆ ಒಂದು ಸಲ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಸೊ ಅದಾಗಿ 2 ಏಲಕ್ಕಿ ತೊಗೊಳ್ಳೋಣ. ಏಲಕ್ಕಿನ ಚೆನ್ನಾಗಿ ಪೌಡರ್ ಆಗೋವರೆಗೂ ಕೂಡ ಜಜ್ಕೊಳ್ಳೋಣ. ಹಾಗೆಯೇ ಆ ಸಿಪ್ಪೆನೂ ಕೂಡ ವೇಸ್ಟ್ ಮಾಡಬೇಡಿ. ಟೀ ಪೌಡರ್ ಒಳಗೆ ಹಾಕಿಡೋದ್ರಿಂದ ಟೀ ಪೌಡರ್ ಟೀ ಮಾಡೋವಾಗ ಅರೋಮ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಸ್ವೀಟ್ಸಿಗಾದರೂ ಸರಿ ಸ್ವಲ್ಪ ಉಪ್ಪು ಏಲಕ್ಕಿ ಹಾಕೋದ್ರಿಂದ ಆ ಸ್ವೀಟ್ಸ್ ಸಖತ್ ರುಚಿಯಾಗಿ ಬರುತ್ತೆ. ಈಗ ನಾನು ಗಿಣ್ಣು ಪಾಯಸನೂ ಕೂಡ ಸ್ವೀಟ್ ಅಲ್ವಾ, ಅದಕ್ಕೋಸ್ಕರ ಏಲಕ್ಕಿ ಜಜ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪಾತ್ರೆ ತೊಗೊಂಡು ನಿಮಗೆ ಎಷ್ಟು ಸ್ವೀಟ್ ಬೇಕು ಅನ್ನೋದನ್ನ ನೋಡಿಕೊಂಡು ಸ್ವಲ್ಪ ಪಾಕ ತೆಕ್ಕೊಳ್ಳೋಣ. ಅಂದರೆ ಪಾಕ ತೆಕ್ಕೊಳ್ಳೋದೇನು ಬೇಡ, ಸ್ವಲ್ಪ ಬೆಲ್ಲ ಕರ್ಗೋವರೆಗೂ ಸ್ವಲ್ಪ ಕುದಿಸಿದ್ರೆ ಸಾಕು. ಅದಾದಮೇಲೆ ಶೋಧಿಸ್ಕೊಳ್ಳಿ. If in case ಏನಾದರೂ ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಅಂತ ಅಷ್ಟೇ. ಸೊ ಅದಾಗಿ ನಾವೀಗ ರಾತ್ರಿನೇ ಗೀಬ್ ಹಾಕಿದ್ದೀವಿ. ಅಂದರೆ ಗೀಬ್ ಹಾಕೋದು ಹೇಗೆ ಅಂತಂದರೆ, ಹಸು ಕರು ಹಾಕಿರುತ್ತಲ್ವ, ಅದ್ರದ್ದು ಫಸ್ಟ್ ಹಾಲನ್ನು ಕರ್ತಿರ್ತೀವಲ್ವ, ಆ ಹಾಲು ತುಂಬ ತಿಕ್ಕಾಗಿರುತ್ತೆ. ಸೊ ಅದಕ್ಕೇನಿಲ್ಲ ಅಂತಂದರೂ ಒಂದು 2 ಡೇಸಿಂದ ಗೀಬ್ ಹಾಕಿ ಗೀಬ್ ಹಾಕಿ ಅದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬರೋವರೆಗೂ ಕೂಡ ಗೀಬ್ ಹಾಕೊಳ್ಳೋಣ. ಈಗ ಆಲ್ರೆಡಿ ಹಸು ಕರು ಹಾಕಿ 2 ದಿವಸ ಆಗಿದೆ. 2 ದಿವಸದಿಂದ ಗೀಬ್ ಹಾಕಿ ಮೊಸರು ತುಂಬ ಗಟ್ಟಿಯಾಗಿ ಬಂದಿದೆ. ಸೊ ಆ ಮೊಸರಿಗೆ ನಾವೀಗೇನು ಅಕ್ಕಿನ ಫ್ರೈ ಮಾಡಿ ನುಣ್ಣಗೆ ಮಾಡಿದ್ವೋ ಅದನ್ನು ಆ ಮೊಸರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಂತಂದರೆ ತುಂಬ ಒಡೆದೋಗೋ ಥರ ಎಲ್ಲ ಮಿಕ್ಸ್ ಮಾಡಬೇಡಿ. ಈಗ ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಅದು ಮೇಲ್ಮೇಲೆ ಬರೋ ಥರ ಮಿಕ್ಸ್ ಆಗಬೇಕಷ್ಟೇ. ಯಾಕೆ ಅಂದರೆ ಪಾಯಸ ತಿನ್ನೋವಾಗ ಅಳಿ ಅಳಿ ಥರ ಸಿಗತ್ತೆ. ಅಂದರೆ ಈಗ ಮೊಟ್ಟೆ ಎಗ್ ಬುರ್ಜಿ ಮಾಡಬೇಕಾದ್ರೆ ಅಳಿ ಅಳಿ ಸಿಗುತ್ತಲ್ವ, ಅದೇ ಥರ ಸಿಗುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಈಗ ನಾವು ಬೆಲ್ಲದ ನೀರು ಕುದಿಸಿದ್ವಲ್ಲ, ಅದನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಬೆಲ್ಲದ ನೀರು ಕುದೀತಾ ಇರೋವಾಗ ಈಗ ನಾವು ಮೊಸರು ಹಾಗೆಯೇ ಅಕ್ಕಿನ ಕಲಸಿದ್ವಲ್ವ, ಅದನ್ನು ಫುಲ್ಲು ಬೆಲ್ಲದ ನೀರೊಳಗೆ ಹಾಕ್ತಾ ನಿಧಾನವಾಗಿ ಕಲಿಸ್ತಾ ಬನ್ನಿ. ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಗಿಣ್ಣು ಪಾಯಸ. ಅಯ್ಯೋ, ಯಾವಾಗಲೂ ಹಸು ಕರು ಹಾಕ್ಬಾರ್ದಾ ಅಂತ ಅನಿಸುತ್ತೆ. ನಮ್ಮನೇಲಿ ಹಸು ಇಲ್ಲ, ಬಟ್ ಯಾರಾದರೂ ಗೀಬ್ ಕೊಟ್ಟಾಗ ಮಾಡ್ಕೊಂಡು ತಿಂತೀವಿ, ಸಖತ್ ಟೇಸ್ಟಿಯಾಗಿರುತ್ತೆ. ಸೇಮ್ ಪ್ರೊಸೆಸ್ಸಲ್ಲಿ ನೀವು ಕೂಡ ಟ್ರೈ ಮಾಡಿ. ಇದು ರೆಗ್ಯುಲರಾಗಿ ಮಾಡೋ ಪಾಯಸಕ್ಕಿಂತ ತುಂಬ ಡಿಫ್ರೆಂಟ್ ಆಗಿದೆ. ಮನೆಯಲ್ಲಿರೋ ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ. ಸೊ ಅದ್ರ ನೆಕ್ಸ್ಟ್ ಇವಾಗ ನಾವು ನೋಡೋಣ ಗಿಣ್ಣ ಹೇಗೆ ಮಾಡೋದು ಅಂತ. ಅದು ಕೂಡ ಸಖತ್ ರುಚಿಯಾಗಿರುತ್ತೆ. ಅದರಲ್ಲೂ ಚಪಾತಿ ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಟೈಮ್ ಪಾಸ್ಗೂ ಕೂಡ ಹಂಗೆ ತಿನ್ಬೋದು. ನಾನಂತೂ ಫುಲ್ ಗಿಣ್ಣ ಹಾಗೆಯೇ ಗಿಣ್ಣದ ಪಾಯಸ ಲವ್ವರ್ ನಾನು. ಈಗ ನೋಡೋಣ ಬನ್ನಿ ಗಿಣ್ಣ ಹೇಗೆ ಮಾಡೋದು ಅಂತ. 1 ಲೀಟ್ರಷ್ಟು ನಾನಿಲ್ಲಿ ಹಾಲು ತೊಗೊಂಡಿದ್ದೀನಿ. ಗೀಪ್ ಕೊಡೋರೇ ಹಾಲು ಕೂಡ ಕೊಟ್ಟಿರ್ತಾರೆ. ಇನ್ ಕೇಸ್ ಆ ರೀತಿ ಏನಾದ್ರು ಹಾಲು ಕೊಟ್ಟಿಲ್ಲ ಅಂತಂದರೆ ಪಾಕೆಟ್ ಹಾಲನ್ನ ಯೂಸ್ ಮಾಡೋದಕ್ಕಿಂತ ವರ್ತನೆ ಹಾಲನ್ನ ಯೂಸ್ ಮಾಡಿದ್ರೆ ಗಿಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಈಗ ನಾನು ತೋರಿಸ್ತಾ ಇರುವಂಥ ಲೋಟದಲ್ಲಿ ಅರ್ಧ ಲೋಟದಷ್ಟು ಗೀಬ್ ಕೊಟ್ಟಿದ್ದಾರೆ. ಈ ಗೀಬನ್ನು ಪಾಯಸ ಮಾಡೋಕ್ಕೂ ಕೂಡ ಯೂಸ್ ಮಾಡಿದ್ವಿ, ಅದಕ್ಕೋಸ್ಕರ ಇವಾಗ ಅರ್ಧ ಲೋಟದಷ್ಟು ಉಳಿದಿದೆ. ಸೊ ಅರ್ಧ ಲೋಟದಷ್ಟು ಗೀಬನ್ನು ಈಗ ತೊಗೊಂಡಿರೋಂಥ ಹಾಲಿಗೆ ಹಾಕಿ ಅದ್ರ ಜೊತೆಗೆ 1ರಿಂದ 1.5 ಲೋಟದಷ್ಟು ಸಕ್ಕರೆ ಹಾಕ್ಕೊಂಡು ಅದ್ರ ಜೊತೆಗೆ ಏಲಕ್ಕಿ ಪೌಡರ್ ಹಾಕ್ಕೊಂಡು ಸಕ್ಕರೆ ಕರ್ಗೋವರೆಗೂ ಕೂಡ ನಿಮಗೆ ಕೈಯಲ್ಲಿ ಕಲಸಿದ್ರೆ ಏನೋ ಪ್ರಾಬ್ಲಮ್ ಇಲ್ಲ ಅಂತಂದರೆ ಕೈಯಲ್ಲಾದರೂ ಕಲಿಸ್ಕೋಬೋದು. ಇಲ್ಲ ನಾನು ಕೈಯಲ್ಲಿ ಕಲ್ಸೋದು ಪ್ರಾಬ್ಲಮ್ ಅಂತಂದರೆ ಸ್ಪೂನಲ್ಲಾದ್ರೂ ಕಲ್ಸ್ಕೋಬೋದು. ಮನೇಲೇ ತಿನ್ನೋದಲ್ವ, ಏನೂ ಪ್ರಾಬ್ಲಮ್ ಇಲ್ಲ. ಕೈಯಲ್ಲಿ ಕಲ್ಸಿದ್ರು ಬಡತಾವು ತಿಂತವೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಸಕ್ಕರೆ ಕರ್ಗೋವರೆಗೂ ಕೂಡ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅದಾದಮೇಲೆ ಶೋಧಿಸ್ಕೊಳ್ಳೋಣ. ಒಂದು ಸಲ ಸೋಸೋದನ್ನ ತೊಗೊಂಡು ಸೋಸ್ಕೊಳ್ಳೋಣ. ಯಾಕೆ ಅಂತಂದರೆ ಹಾಲಿನಲ್ಲಿ ಏನಾದರೂ ಇದ್ದರೆ ಏನೂ ಇರಲ್ಲ, ಬಟ್ ಸಕ್ಕರೆ ಎಲ್ಲ ಹಾಕಿರ್ತೀವಿ, ಕಾಫಿನೇ ಸೋಸ್ಕೊಂಡು ಕುಡಿತೀವಿ. ಅಂಥದ್ರಲ್ಲಿ ಇದ್ರನ್ನು ಸೋಸೋದ್ರಲ್ಲಿ ಏನು ಪ್ರಾಬ್ಲಮ್ಮು, ಒಂದು ಸಲ ಸೋಸ್ಕೊಳ್ಳೋಣ. ಅದಾದಮೇಲೆ ಒಂದು ಕುಕ್ಕರ್ ತೊಗೊಳ್ಳೋಣ. ಕುಕ್ಕರ್ಗೆ ಈಗ ನಾನು ತೋರಿಸ್ತಾ ಇರೋ ರೀತಿ ಸೆಟ್ ಇಟ್ಟು ಆ ಸೆಟ್ ಒಳಗಡೆ ಹುಣಸೆಹಣ್ಣು ಇಲ್ಲ ಅಂತಂದರೆ ನಿಂಬೆಹಣ್ಣು ಅರ್ಧ ಕಟ್ ಮಾಡಿರೋ ಅಂಥದ್ದು ಹಾಕಿ, ಹಾಗೆಯೇ ಈಗ ನಾವು ಯಾವ ಪಾತ್ರೆಯಲ್ಲಿ ಗಿಣ್ಣ ಬೇಯಿಸ್ತೀವೋ ಆ ಪಾತ್ರೆನ ಅದರೊಳಗಿಟ್ಟು ಅದ್ರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚೋಣ. ನಾನು ಸ್ಟಾರ್ಟಿಂಗಲ್ಲಿ ಬೇಯಿಸ್ಬೇಕಾದ್ರೆ ಪ್ಲೇಟ್ ಮುಚ್ಚಿರಲಿಲ್ಲ, ಎಲ್ಲ ಅಧ್ವಾನ ಆಗೋಗಿತ್ತು. ಕಂಪಲ್ಸರಿ ಪ್ಲೇಟ್ ಮುಚ್ಚಲೇಬೇಕು, ಇಲ್ಲಾಂದರೆ ಮೇಲಕ್ಕೆ ಬರೋವಂಥ ಚಾನ್ಸಸ್ ಇರುತ್ತೆ. ಒಂದು 3 ವಿಷಲ್ ಹೊಡೆಸಿ ಸಾಕು. ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತಂದರೆ ಒಂದು ರೀತಿ ಕೇಕ್ ಥರ ಇರುತ್ತೆ. ನನಗೆ ಕೇಕು ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಗಿಣ್ಣ ಅಂತಂದರೆ ತುಂಬಾ ಇಷ್ಟ. ಯಾರ್ಯಾರ ಮನೆಯಲ್ಲಿ ಹಸು ಇದೆ, ಯಾರ್ಯಾರೆಲ್ಲ ಈ ರೀತಿ ಗಿಣ್ಣನ ಮಾಡ್ಕೊಂಡು ತಿಂದಿದ್ದೀರಾ ಅವರೆಲ್ಲರೂ ಕೂಡ ತಪ್ಪದೇ ಕಮೆಂಟ್ಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ನಾನೀಗಾಗಲೇ ಚಪಾತಿ ಮಾಡೋದನ್ನ ನಿಮಗೆ ತೋರಿಸಿದ್ದೆ. ಚಪಾತಿ ಜೊತೆಗೆ ಗಿಣ್ಣ, ಗಿಣ್ಣದ ಪಾಯಸ ಹಬ್ಬ ಅಂತಲೇ ಅನ್ಬೋದು ನಾಲ್ಗೆಗೆ. ಹಬ್ಬ ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. ಆದಷ್ಟು ಕಮೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ. ವಿಡಿಯೋ ನೋಡಿರೋರೆಲ್ಲರೂ ಕೂಡ ಒಂದು ಲೈಕ್ ಮಾಡಿ.
ತುಂಬ ಚೆನ್ನಾಗಿದೆ ಚಪಾತಿ, ತುಂಬ ಸ್ಮೂತಾಗಿದೆ. ಚಪಾತಿ ಎಷ್ಟು ಸ್ಮೂತಾಗಿದೆ, ನಮ್ಮ ಮಗಳು ಮಾಡಿದ್ದು. ಸ್ವೀಟ್ ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಗಿಣ್ಣು. ಗಿಣ್ಣದ ಪಾಯಸ. ಇದು ಸ್ವೀಟ್ ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಪಾಯಸ.
ಇಲ್ಲಿವರೆಗೂ ವಿಡಿಯೋ ನೋಡಿರೋ ಎಲ್ಲರಿಗೂ ಕೂಡ ಲಾಟ್ ಆಫ್ thanks. ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ. ಸೊ ಅವರು ಕೂಡ ನೋಡಲಿ. ನನ್ನ ವೀಡಿಯೋನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಮಾಡುವಂಥ ವೀಡಿಯೋಗೆ ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡಿ. ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಬಾಯ್.